ಮಡಿಕೇರಿ ನಗರ ಸಮೀಪದ ರಾಷ್ಟ್ರೀಯ ಹೆದ್ದಾರಿ 275ರಲ್ಲಿ ಬಿರುಕು ಬಿಟ್ಟಿರುವ ತಡೆಗೋಡೆಯನ್ನು ಕ್ಷೇತ್ರದ ಶಾಸಕ ಡಾ.ಮಂತರ್ ಗೌಡ ಅವರು ಶುಕ್ರವಾರ ಪರಿಶೀಲಿಸಿದರು. ಅತಿ ಹೆಚ್ಚು ಮಳೆಯಾಗುವ ಈ ಪ್ರದೇಶಕ್ಕೆ ಪೂರಕವಾಗಿ ತಜ್ಞ ಇಂಜಿನಿಯರ್ಗಳಿಂದ ವೈಜ್ಞಾನಿಕ ರೂಪದ ಪರಿಹಾರ ಕಂಡುಕೊಳ್ಳುವಂತೆ ಸೂಚನೆ ನೀಡಿದರು. ಬಿರುಕು ಬಿಟ್ಟಿರುವ ತಡೆಗೋಡೆ ಕುಸಿದು ಬಿದ್ದರೆ ಇಡೀ ಹೆದ್ದಾರಿಯೇ ಬಂದ್ ಆಗಲಿದೆ. ಆದ್ದರಿಂದ ತಜ್ಞ ಇಂಜಿನಿಯರ್ಗಳನ್ನು ಆಹ್ವಾನಿಸಿ ಅಗತ್ಯ ಮುನ್ನೆಚ್ಚರಿಕಾ ಕ್ರಮ ವಹಿಸುವಂತೆ ಹೆದ್ದಾರಿ ವಿಭಾಗದ ಇಂಜಿನಿಯರ್ಗಳಿಗೆ ಶಾಸಕರು ಸೂಚಿಸಿದರು. ಹೆದ್ದಾರಿ ಸುರಕ್ಷತೆ ಸಂಬಂಧಿಸಿದಂತೆ ಟಾರ್ಪಲ್ ಹೊದಿಸುವುದು ಸೇರಿದಂತೆ ಅಗತ್ಯ ಮುಂಜಾಗ್ರತಾ ಕ್ರಮ ಕೈಗೊಳ್ಳುವಂತೆ ಶಾಸಕರು ನಿರ್ದೇಶನ ನೀಡಿದರು. ಈ ಬಾರಿ ಮೇ ತಿಂಗಳಿನಿಂದಲೇ ದೊಡ್ಡ ಮಳೆ ಆರಂಭವಾಯಿತು. ಮುಂದಿನ ನವೆಂಬರ್ವರೆಗೂ ಮಳೆ ಇರುವ ಸಾಧ್ಯತೆ ಇದೆ. ಆದ್ದರಿಂದ ಹೆದ್ದಾರಿ ಸುರಕ್ಷತೆ ಬಗ್ಗೆ ಹೆಚ್ಚಿನ ಮುತುವರ್ಜಿ ವಹಿಸಬೇಕು. ತಜ್ಞ ಇಂಜಿನಿಯರ್ಗಳನ್ನು ಆಹ್ವಾನಿಸಿ ಪರಿಹಾರ ಕಂಡುಕೊಳ್ಳುವಂತೆ ಸೂಚಿಸಿದರು. ಸಾರ್ವಜನಿಕರ ಓಡಾಟ ಮತ್ತು ಸುರಕ್ಷತೆ ಅತಿ ಮುಖ್ಯವಾಗಿದೆ. ಜೊತೆಯಲ್ಲಿ ಇಲ್ಲಿನ 5 ಕುಟುಂಬಗಳ ಸುರಕ್ಷತೆಯೂ ಸಹ ಮುಖ್ಯವಾಗಿದೆ. ಆ ನಿಟ್ಟಿನಲ್ಲಿ ಕ್ರಮ ವಹಿಸುವಂತೆ ಡಾ.ಮಂತರ್ ಗೌಡ ಅವರು ತಿಳಿಸಿದರು.
ಒಳಗಣ.
ಮಾಡಕ್ ಬಂದಿದ್ದೀರಾ ನೀವು?
ದಾನ ಮಾಡಿದ್ರೆ ನಮಗೆ ಲೀನಿಯರ್ ಲೆಂತ್ ವಿಷಯನೇ ಗೊತ್ತಿಲ್ಲ. ಆಗ UPC ರೋಡೇ ನಾಲ್ಕು ಚಿಲ್ಲರೆ ಖರ್ಚಾಗಿದೆ.
ದಾನ ಮಾಡಕ್ ಬಂದಿದ್ದೀರಾ ನೀವು?
ಹೌದಾ ಸರ್?
ವೆಟ್ ಮಿಕ್ಸ್ ಹಾಕ್ಸ್ಬಿಟ್ಟು ಕಟ್ಸ್ತೀವಿ ಸರ್. ವೆಟ್ ಮಿಕ್ಸ್ ಹಾಕಿದ್ರೆ ಇನ್ನೂ ತೂಕ ಜಾಸ್ತಿ ಆಯ್ತದಲ್ಲ.
ಈಗ ಬೇಡ ಸರ್, ಈಗ ಬೇಡ ಸರ್, ನಿಂತರೆ ಎಲ್ಲ.
ಇಲ್ಲಿ ಇದೇನ ಕಾಂಕ್ರೀಟ್ ಹಾಕಕ್ಕಿಂತ ಮುಂಚೆ ಕಾಂಕ್ರೀಟ್ ಈಗ ಹಾಕಕ್ ಆಗಲ್ಲ.
ಹಾಂ ಸರ್.
ಇಲ್ಲಿ ಮೂರ್ನಾಲ್ಕು ಜನ ಇದ್ದಾರೆ.
ಆಯ್ತು. ಅಲ್ಲ, ಇದು ಹೆಂಗೆ ಎತ್ತು ಮತ್ತೆ? ಇದು ಎದ್ದೋಯ್ತಾ ಇಲ್ಲ ಇದು ಸಿಂಕ್ ಆಯ್ತಾ? ಇದಿಲ್ಲ, ಇದು ಎದ್ದಿಲ್ಲ, ಇದು ಸಿಂಕ್ ಆಯ್ತು, ಇದು ಸಿಂಕ್ ಆಯ್ತು.
ಇದು ರೋಡು, ಫೈಲ್ ಮೇಲೆ ಇರೋ ರೋಡ್ ಇದು.
ಡೌನ್ ಬಂದಂಗೆ ಇಲ್ಲಿ
ಇದೇ ಎದ್ದಿದೆ. ಇಲ್ಲಿ ಕೂತಿರುವಾಗ ಇಲ್ಲಿ ಎದ್ದಿದೆ.
ಏನೋ ಬರ್ಕೊಟ್ಟವ್ರ ನಿಮಗೆ? ಮತ್ತೆ ಲೀಗಲ್ ಆಗಿ ತೋರಿಸಿ.
ಇಲ್ಲ.
ಮತ್ತೆ ನಿಮ್ಮ ನಾವ್ ಹೇಳಿದ್ದು ನೀವು ಮಾಡಿದ್ದು ಅಂತ ಅಂದ್ಬಿಟ್ರೆ ಯಾರಿಗೆ ಸಮಸ್ಯೆ?
ಬೆಂಗಳೂರಿಂದ ಬರೋ
ಅಲ್ಲ, ಫೈಲ್ ನೀವು ಫೈಲ್ ಹಾಕಿದ್ದೀರಲ್ಲ, ಫೈಲ್ ಹೆಂಗೆ ದೊಡ್ಡ ಯಾವ್ದು ಈ ಸಲ ನಿಮ್ಮ ಫೆಬ್ರವರಿಯಲ್ಲಿ ಮಾಡಿದ್ದಲ್ಲ ಪಟ್ಟಿ
ಇದೆ ಸರ್, ಇದೇ ಪಟ್ಟಿ ಸರ್. ಹಾಂ ಹಾಂ, ಇದೆ ಇದೆ ಸರ್. ಸುಬ್ರಹ್ಮಣ್ಯ ಮಂಗಳೂರು ರಸ್ತೆ ಇಲ್ಲಿದೆ ಸರ್. ಅದೇ ಸರ್, ಮಂಗಳೂರು ರಸ್ತೆ ದೊರೆ ಸುಬ್ರಹ್ಮಣ್ಯ ಪಿಂಕ್ ಇಲ್ಲಿ ಸೊ ದೊರೆಸ್ವಾಮಿ ಸುಬ್ರಹ್ಮಣ್ಯ.
ಇದೆ ಅಲ್ವಾ?
ಹಾಂ ಸರ್.
ಈ ಸಲ ಕೊಟ್ಟವ್ರಾ? ಮತ್ತೆ
ಹಾಂ, ಕೊಟ್ಟು ಮನೆ ಸಿಕ್ಕಿಲ್ಲ ಸರ್ ನಮಗೆ ಇನ್ನೂ. ಇದು ಕೊಟ್ಟಿಲ್ಲ ಅವರು, ಬರೀ ಹೆಸರು ಮಾತ್ರ ಕೊಟ್ಟಿದ್ದಾರೆ ಅಷ್ಟೇ.
ಲಿಸ್ಟಲ್ಲಿ ನೇಮ್ ಇದೆ ಅಂತ ಹೇಳ್ತಿದ್ದಾರೆ, ಬಟ್ ಅಲ್ಲಿ ಯಾರೋ ಬೇರೆ ಇದ್ದಾರೆ ಜಾಗದಲ್ಲಿ ನಾನು ಫಾಲೋ ಅಪ್ ಮಾಡ್ತೀನಿ.
ಅಲ್ಲ ಸಿ, ಆಮೇಲೆ ನೀವು ಒಂದು ನಿಮಿಷ ನೋಡಿ ಹೇಳ್ತೀನಿ ಕೇಳಿ. ಈಗ ಆಡಿಟ್ ಮಾಡೋರೆ, ಈಗ ಇನ್ನೊಂದು ಏನು ಕೊಡ್ತಾರೆ ಅಷ್ಟೇ ಮಾಡಿ. ಯಾಕೆ ಗೊತ್ತಾ ನಾನು ಯಾಕೆ ಹೇಳ್ತೀನಿ ಕೇಳಿ. ಇಲ್ಲಾಂದ್ರೆ ಯಾರು ತಪ್ಪಾಯ್ತದೆ ಹೇಳಿ? ಒಂದು ನಿಮಿಷ, ಯಾರು ತಪ್ಪಾಯ್ತದೆ ಹೇಳಿ?
ನಮ್ದೇ
ನಿಮ್ದೇ ಆಯ್ತದೆ. ನಾವು ಈ ಡಿಸೈನ್ ಕೊಟ್ಟು ಆ ಡಿಸೈನೇ ಅಷ್ಟೇ, ಅವ್ರು ಆ ಡಿಸೈನ್ ವಹಿಸ್.
ಕೊಡ್ತೀನಿ ಅಂತ ಹೇಳ್ಬಿಟ್ಟು ಲಾಸ್ಟಿಗೆ ಯಾರಿಗೂ ಕೊಟ್ಟಿಲ್ಲ
ಫಾಲೋ ಅಪ್
ಅಲ್ಲ, ಆ ಪಟ್ಟಿ ಇದೆ, ಚೆಕ್
ಸರ್.
ಮಾಡ್ತಾ ಇದ್ದೀನಿ, ಬಟ್
ಇದೆ ಸರ್, ಪಟ್ಟಿ ಇದೆ ಸರ್, ಮೊಬೈಲಲ್ಲಿ ಇದೆ ಸರ್.
ಮಾಡ್ರಿ ಫಸ್ಟು.
ಪಟ್ಟಿಲಿ ಅವ್ರ ನೇಮ್ ಇದೆ.
ಇದು ಮನೆ ಇದ್ದವ್ರಿಗೆ ಕೊಡಲಿಲ್ಲ ಅಂದ್ರೆ ತಪ್ಪಾಗ್ತದೆ.
ಇಲ್ಲ ಇಲ್ಲ ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ. ನಾಲ್ಕೈದು ಕ್ಯಾಟಗರಿ ಇತ್ತು 18. ಅದನ್ನ ನೀವು ಲೋಕಾಯುಕ್ತಗೆ ಆದಷ್ಟು ಬೇಗ ಕೊಟ್ಟರೆ ಇವ್ರು ಇದನ್ನ ಕ್ಲಿಯರ್ ಮಾಡ್ತಾರೆ. ಯಾರು? ಆಮೇಲೆ ನಾನು ಅನಧಿಕೃತ ಇದ್ದರೆ ಅವ್ರನ್ನ ಅಲ್ಲ, ಅವ್ರನ್ನ ಬೇರೆ ಕಡೆ ಕಳಿಸ್ಬಿಟ್ಟೆ ಇವ್ರು ಎಕ್ಸ್ಟ್ರಾ ಮಾಡ್ಕೊಂಡಿರೋದು ಅಂತ ನನ್ನ ಅಭಿಪ್ರಾಯ.
ಆಮೇಲೆ
ನಾನು ಡಾಕ್ಟ್ರಿ, ನಿಮ್ ಜೊತೆ ಕಟ್ಕೊಂಡು ನಾನು ಎಂಜಿನಿಯರ್ ಆಗ್ಬಿಟ್ಟಿದ್ದೀನಿ ಈಗ
ಇಲ್ಲ ಸರ್, ನಮಗೆ ಹೆಂಗಾಗಿದೆ ಅಂದ್ರೆ ದಿನಕ್ಕೆ ಬಂದು ಒಂದೊಂದು ಡಿಸೈನ್ ಕೊಡೋರಂಗ ಎಕ್ಸ್ಪರ್ಟ್ಗಳು ಬರೋರೆಲ್ಲ.
ಆಮೇಲೆ ಒಂದ್ ನಿಮಿಷ, ಒಂದ್ ನಿಮಿಷ. ಮಡಿಕೇರಿಯಿಂದ ಮಂಗಳೂರಿಗೆ ಹೋಗ ಮಂಗಳೂರು ರಸ್ತೆ ಅಂದರೆ ಹೆದ್ದಾರಿ NH 275 ವಿಶೇಷ ಅಂತಂದರೆ ನಿರಂತರವಾಗಿ ಈ ರೋಡು ನ್ಯೂಸಲ್ಲಿ ಪದೇ ಪದೇ ಬರ್ತಾ ಇದೆ. ನಮ್ಮ DC ತಡೆಗೋಡೆನೂ ಇದೇ ಲೈನಲ್ಲಿ ಬರ್ತಾ ಇರೋದು ಮಾತ್ರ ನಮ್ಮ ದೃಷ್ಟಿಗೆ ಹೆಡ್ಲೈನ್ಸ್ ಅದು ಮಾಡ್ತಾ ಇಲ್ಲ. ಇವತ್ತು ಹೆಡ್ಲೈನ್ಸ್ ಮಾಡ್ತಾ ಇರೋದು ಅದರಿಂದ ಕೆಳಗಡೆ ನನ್ನ ಅನಿಸಿಕೆ ಅಟ್ಲೀಸ್ಟ್ ಅರೌಂಡ್ 2 ಕಿಲೋಮೀಟರ್ಸ್ ಡೌನಲ್ಲಿ ನಗರಕ್ಕೆ ಸೇರಿದಂಥ ಒಂದು ತಡೆಗೋಡೆ 2020-21ನೇ ಇಸ್ವಿಲಿ ಪ್ರಾರಂಭ ಮಾಡಿ 3 ಕೋಟಿ ವೆಚ್ಚದಲ್ಲಿ ಒಂದು ಬೇರೆ ಡಿಸೈನಲ್ಲಿ ತಡೆಗೋಡೆ ಕಟ್ಟಂಥ ಸಂದರ್ಭದಲ್ಲಿ NH ಮುಖಾಂತರ ಅಂದರೆ national highway, state national highway ಅಡೀಲಿ ಅವತ್ತಿನ ಸಂದರ್ಭದಲ್ಲಿ 3 ಕೋಟಿ ವೆಚ್ಚಕ್ಕೆ ಈ ಭಾಗಕ್ಕೆ ನೀವು ಹೇಳ್ದಂಗೆ ಒಂದು ಸ್ಟೀಪ್ ಸ್ಲೋಪ್ ಇತ್ತು. ಅದರ ಜೊತೆಲಿ 5 ನಿವಾಸಿಗಳು ಅಲ್ಲಿ, 5 ಫ್ಯಾಮಿಲಿದವರು ಅಲ್ಲಿ ನಿರಂತರವಾಗಿ ಅವತ್ತಿನ ಸಂದರ್ಭದಲ್ಲೂ ಸ್ಲೈಡ್ ಆಗಂಥ ಸಂದರ್ಭದಲ್ಲಿ ಅವ್ರನ್ನ ಶಿಫ್ಟಿಂಗ್ ಮಾಡಲಿಕ್ಕೆ ಫ್ಲಡ್ ವಿಕ್ಟಿಮ್ಸಲ್ಲೂ ಪಟ್ಟಿತ್ತು. ಮಾತ್ರ ಇನ್ನೂ ಅವರಿಗೆ ಅಲ್ಲಿ ಜಾಗ ಹ್ಯಾಂಡ್ ಓವರ್ ಮಾಡಲಿಕ್ಕೆ ಈ ಫೆಬ್ರವರಿಲಿ ಪಟ್ಟಿಲಿ ಬಂದಿತ್ತು. ಮಾತ್ರ ಹ್ಯಾಂಡ್ ಓವರ್ ಮಾಡಲಿಕ್ಕೆ ಆ ಪಟ್ಟಿನ ಕಾನೂನು ರೀತಿಲಿ ತಡೆ ಇರೋದ್ರಿಂದ ಅವ್ರಿಗೆ ಶಿಫ್ಟಿಂಗ್ ಮಾಡಲಿಕ್ಕೆ ತಾತ್ಕಾಲಿಕವಾಗಿ ನಾವು ಆ 5 ಕುಟುಂಬಸ್ಥರನ್ನ ನಾವು ನಮ್ಮ Red Cross, Indian Red Cross, ನಮ್ಮ ಮುನ್ಸಿಪಾಲಿಟಿ ಹಾಗೂ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ವತಿಯಿಂದ ಅವ್ರಿಗೆ ಶಿಫ್ಟಿಂಗ್ ಮಾಡಿಕೊಟ್ಟಿದ್ರಿ. ಟೈಮ್ಲಿಯಾಗಿ ಅವ್ರು ನೋಡಿ ಆ ಸಮಸ್ಯೆನ ಅವರೇ ಪಾಪ ಸ್ಥಳೀಯವ್ರನ್ನೇ ಆ ಸಮಸ್ಯೆನ ನಾವು ನೋಡಿಕೊಂಡು ಆ ತಡೆಗೋಡೆ ಬಿರುಕು ಬಿಟ್ಟಿರೋ ಸಂದರ್ಭದಲ್ಲಿ ಅವ್ರಿಗೆ ಆತಂಕ ಪಡ್ಕೊಂಡು ಅಧಿಕಾರಿಗಳ ಹತ್ರ ಕಂಪ್ಲೇಂಟ್ ಮಾಡಿ ಅವರೇ ಬಂದು ಪಾಪ ಶಿಫ್ಟ್ ಮಾಡಲಿಕ್ಕೆ ಕೊಡ್ತೀವಿ, ನಾವು ಇಲ್ಲಿರೋಕ್ಕಾಗಲ್ಲ, ಸಂಪರ್ಕ ಕಟ್ ಮಾಡಿದ್ರೆ ಕಷ್ಟ ಆಗುತ್ತೆ ಅಂತ ಹೇಳಿದ್ರು.
ಬಂದ ಜನ ಎಷ್ಟು ಮಾತ್ರ ಆಗ್ತದೆ ಮತ್ತೆ ನಮಗೆ ಏನಾಗ್ತದೆ?
ಬೇಜಾರು ಏನಂತಂದರೆ ನಮ್ಮಲ್ಲಿ ವಿಚಿತ್ರ ಥರ ಡಿಸೈನ್ಗಳು ನಮ್ಮ ಹಿರಿಯ ಅಧಿಕಾರಿಗಳು ಅವರ ಸಲಹೆ ತಗೋತಾ ಇದ್ದಾರೆ. ಮತ್ತು ಇತ್ತೀಚೆಗೆ ನನ್ನ ಕಂಡು ಬಂದಿರೋಂಥ DC ಕಚೇರಿಯ ಒಂದು ದೊಡ್ಡ ಮಟ್ಟದ ಚರ್ಚೆಯಾಗಿ ಆ ಡಿಸೈನ್ನ ಬದಲಾವಣೆ ಆಯಿತು. ಇಲ್ಲೂ ಏನೇನೋ ನಾನು ಎಂಜಿನಿಯರು ಅಲ್ಲ, ಯಾಕಂದರೆ ನಾವು ಡಾಕ್ಟ್ರಾಗಿ ನನಗೂ ಒಂದು ಸ್ವಲ್ಪ ಸ್ವಲ್ಪ ಇತ್ತೀಚೆಗೆ ಕಲಿಯಕ್ಕೆ ಬರ್ತಾಯಿದ್ದೀನಿ. ಇಲ್ಲಿ 3 ಸ್ಟೆಪ್ಪು ತಡೆಗೋಡೆಗಳ ಥರ ಮಾಡವ್ರೆ. ಫಸ್ಟ್ ಸ್ಟೆಪ್ಪಲ್ಲಿ ಈ ಮೇನ್ ತಡೆಗೋಡೆ ಇಲ್ಲಿ ಏನಾಗಿದೆ ಅಂತಂದರೆ, ಇಲ್ಲಿ ನೋಡಿದ್ರೆ ಇಲ್ಲೇ ರೋಡಲ್ಲಿ ಬಿರುಕು ಬಿತ್ತು ಅಂತ ಕೆಲವು ಜನ ಹೇಳ್ತಾವ್ರೆ. ಅಲ್ಲಿ ನೀರು ಸೀಪೇಜ್ ಆಗಿ ಲೋಡ್ನ ನೀವು ಹೇಳ್ದಂಗೆ ತಡೆ ಅಂದರೆ ಕಂಟ್ರೋಲ್ ಮಾಡೋಕ್ಕಾಗ್ಲಿಕ್ಕೋಸ್ಕರ ಅಲ್ಲಿಂದ ನೀರು ಸೀಪೇಜ್ ಆಗಿ ಅದು ಒಂದು ಪಾರ್ಟು ಎದ್ದು ಬಂದಿದೆ. ಮಾತ್ರ ನೀವು ಹೇಳ್ದಂಗೆ ಏನಾದರೆ ಅಪಘಾತ ಆದರೆ ರೋಡ್ ಸಂಪರ್ಕ ಒಂದು, ಆ 5 ಫ್ಯಾಮಿಲಿಯವರು ಅವ್ರ ಮನೆ ಸ್ವಲ್ಪ ಡೇಂಜರ್ ಇರೋದ್ರಿಂದ ಇಮಿಡಿಯೇಟಾಗಿ ಶಿಫ್ಟ್ ಮಾಡೋರೆ. ಸಂಬಂಧಪಟ್ಟ NH ಅಧಿಕಾರಿಗಳಿಗೆ ಸೀರಿಯಸ್ ಆಗಿ ಸ್ಟ್ರಿಕ್ಟಾಗಿ ನಾವು ಹೇಳಿದ್ದೀವಿ, ಆದಷ್ಟು ಬೇಗ ಈ ಸಮಸ್ಯೆನ ಬಗೆಹರಿಸ್ಬೇಕು. ಆದಷ್ಟು ಬೇಗ ವೈಜ್ಞಾನಿಕವಾಗಿ ಸೈಂಟಿಫಿಕ್ ಆಗಿ ನಮ್ಮ ಜಾಗಕ್ಕೆ ನಮ್ಮ ಸ್ಥಳಕ್ಕೆ ಡಿಸೈನ್ ಕೊಡಬೇಕು. ನನಗೆ ಯಾಕೆ ಹೇಳ್ತೀನಿ ಅಂತಂದರೆ, ಮಾನಿಟ್ರಿಂಗ್ ಮಾಡೋದು ಸ್ವಲ್ಪ ಸೂಕ್ಷ್ಮವಾಗಿ ಮಾಡಬೇಕು ಕನ್ಸ್ಟ್ರಕ್ಷನ್ ಟೈಮಲ್ಲಿ. ಏನಾಗುತ್ತೆ ಅಂತಂದರೆ, ಇಲ್ಲಿ ಕಡಿಮೆ ಜನಸಂಖ್ಯೆ ಅಲ್ವಾ, ನೋಡೋರು ಯಾರೂ ಇಲ್ಲ. DC ತಡೆಗೋಡೆ ಇಡೀ ಊರು ಕಣ್ ಕಾಣಿಸ್ತಿತ್ತು. ಇದು ಯಾವುದೋ ಡೌನ್ ಹಿಲ್ಲಲ್ಲಿದ್ದಾಗ, ಡೌನ್ ಸ್ಲೋಪಲ್ಲಿದ್ದಾಗ ಯಾರೂ ಕಾಣಿಸ್ತಿರ್ಲಿಲ್ಲ. ಏನೋ ಮಾಡ್ಕೊಂಡು ಹೋಗ್ಬೋದು, ಡಿಸೈನ್ ಲೆಕ್ಕರಲ್ಲೋ ಕ್ವಾಲಿಟಿ ಲೆಕ್ಕರಲ್ಲೋ ಅಂತ ಅನ್ಕೊಬೋದಾಗಿತ್ತು. ಮಾತ್ರ ನನ್ನ ಅನಿಸಿಕೆ ನೀವು ಹೇಳ್ದಂಗೆ ಎನ್ವೈರ್ಮೆಂಟಲ್ ಕಂಡೀಷನ್ಸು ಸ್ವಲ್ಪ ಸೂಕ್ಷ್ಮವಾಗಿತ್ತು, ಮಳೆನೂ ಜಾಸ್ತಿ ಆಯಿತು ಈ ವರ್ಷ. ಮಾತ್ರ ನೀವು ಹೇಳ್ದಂಗೆ ಕಳೆದ ವರ್ಷದ್ದು ಮಳೆ ಜಾಸ್ತಿ ಇದ್ರೂ ಮಾತ್ರ ಒಂದೇ ಸಲ ಜಾಸ್ತಿ ಈ ಟೈಮಲ್ಲಿ ಮಳೆ ಬಂದು ಆ ಸಮಸ್ಯೆ ಬಂದಿದೆ. ಅವರೇನೋ ಆದಷ್ಟು ಬೇಗ ಪ್ರೆಷರ್ ಗ್ರೌಟಿಂಗ್ ಏನೋ ಒಂದು ಡಿಸೈನಲ್ಲಿ ಮಾಡಿಕೊಡ್ತೀನಿ ಅಂತ ಹೇಳೋರೆ. ನನಗೆ ಗೊತ್ತಿರೋಂಗೆ ಆ 5 ಜನಕ್ಕೆ ಮನೆ ಪ್ಲಸ್ ಮೇನ್ ರೋಡು, ನಮ್ಮ ಮೇನ್ ರೋಡ್ನು ಸಂಪರ್ಕ ಅದನ್ನ ನಿರಂತರವಾಗಿ ಇಟ್ಕೊಳ್ಳೇಬೇಕು. ಇಲ್ಲಾಂದ್ರೆ ಏನಾಗುತ್ತೆ ಹೇಳಿ, ಮಂಗಳೂರು ರೋಡ್ ಅಂತ ಹೋಗೋಂಥ ದಾರಿಗಳು ಇನ್ನೊಂದ್ಸಲಿ ಮೇಕೇರಿ ಮೇಲೆ ಆ ಸಣ್ಣ ರೋಡ್ಗೆ ಹೋಗಿ ವಾಪಸ್ ಇಲ್ಲಿ ಬರೋಕ್ಕೆ ತುಂಬ ಕಷ್ಟ ಆಗುತ್ತೆ. ಅಧಿಕಾರಿಗಳು ನಿಜವಾಗ್ಲೂ ಈ ಥರ ಕಾಮಗಾರಿಗಳು ಅವಶ್ಯಕತೆ ಇಲ್ಲ. ಕನ್ವೆನ್ಷನ್ ಡಿಸೈನ್ ಮಾಡೋಕ್ಕೆ ನೀವು ಜವಾಬ್ದಾರಿ ತೊಗೋಬೇಕು ಅಂತ ಮತ್ತೊಮ್ಮೆ ಸೂಚನೆ ಕೊಡ್ತೀನಿ. ಪಾಪ ಪತ್ರಕರ್ತರ ಮಿತ್ರರು ಪಾಪ ಇದಕ್ಕೆ ಒಳ್ಳೆ ರೀತಿಲಿ ನಮಗೆ ಹೈಲೈಟ್ ಮಾಡಿ ನಮ್ಮ ಗಮನಕ್ಕೆ ತಂದು ಅಧಿಕಾರಿಗಳು ನಮ್ಮ ರೆವಿನ್ಯೂ.